ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕುಲದೇವತಾಭ್ಯೋ ನಮಃ. ಓಂ ಗ್ರಾಮದೇವತಾಭ್ಯೋ ನಮಃ. ಓಂ ಇಷ್ಟದೇವತಾಭ್ಯೋ ನಮಃ. ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನಮಸ್ಕಾರ. ಸೂರ್ಯಗ್ರಹಣ ಎಲ್ಲೆಲ್ಲಿ ಸಂಭವಿಸುತ್ತೆ, ಅದರಿಂದ ಪ್ರಕೃತಿಯ ಮೇಲಾಗುವ ಪರಿಣಾಮಗಳೇನು, ರಾಜಕಾರಣದಲ್ಲಿಯೂ ಕೂಡ ವಿಪರೀತ ಬೆಳವಣಿಗೆಗಳು ಆಗುತ್ತೆ ಅನ್ನೋದ್ರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸಲಾಗಿತ್ತು. ಈ ವಿಡಿಯೋದಲ್ಲಿ 12 ರಾಶಿಗಳವರಿಗೆ ಗ್ರಹಣದಿಂದ ಸಿಗುವ ಫಲಗಳು, ಯಾವ ರಾಶಿಗಳಿಗೆ ಹೆಚ್ಚು ಅದೃಷ್ಟ ಅನ್ನೋದನ್ನು, ಸಂಕಷ್ಟಗಳಿಗೆ ಪರಿಹಾರ ಏನು, ಸರಳವಾದ ಪರಿಹಾರಗಳು ಏನು ಅನ್ನೋದನ್ನು ನೋಡ್ತಾ ಹೋಗೋಣ. ಹೆಚ್ಚು ಸಮಸ್ಯೆಗಳಿರುವ ರಾಶಿಗಳವರು ಹೆದರೋ ಅಗತ್ಯವೇನೂ ಇಲ್ಲ. ನವದುರ್ಗೆಯರ ಅನುಗ್ರಹ ಎಲ್ಲರ ಮೇಲೂ ಖಂಡಿತ ಇರುತ್ತೆ ಅಂತ ಹೇಳ್ತಾ ಈಗ ಮೊದಲಿಗೆ ಮೇಷರಾಶಿ. ಗ್ರಹಣದ ಪರಿಣಾಮ ಮೇಷರಾಶಿಯವರಿಗೆ 80% ಶುಭ ಅಂತಲೇ ಹೇಳಬಹುದು. ನಿಮ್ಮ ಪ್ರಯತ್ನಕ್ಕೆ ತಕ್ಕ ಫಲ ಸಿಗಲಿದೆ. ವೃತ್ತಿ ಜೀವನದಲ್ಲಿ ಒಳಿತಾಗಲಿದ್ದು ಆರ್ಥಿಕ ಸ್ಥಿತಿ ಕೂಡ ಉತ್ತಮ ಆಗಲಿದೆ. ಕೈಗೊಂಡಂತಹ ಬಹುತೇಕ ಕೆಲಸಗಳಲ್ಲಿ ಯಶಸ್ಸು ಸಿಗುತ್ತೆ. ಪತಿ ಪತ್ನಿಯರ ನಡುವಿನ ಹೊಂದಾಣಿಕೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಆರೋಗ್ಯದತ್ತ ನೋಡೋದಾದರೆ ಸ್ವಲ್ಪ ಗಮನ ಕೊಡಬೇಕಾಗತ್ತೆ ನೀವು. ಯಾಕೆಂದರೆ ಅಜೀರ್ಣ, ಹೊಟ್ಟೆ ನೋವು ಸೇರಿದ ಹಾಗೆ ಒಂದಷ್ಟು ಏರುಪೇರಾದ್ರೂ ಒಳ್ಳೆಯ ಚಿಕಿತ್ಸೆ ದೊರೆತು ಚೇತರಿಕೆ ಉಂಟಾಗುತ್ತೆ. ವೃತ್ತಿಯಲ್ಲಿ ಪ್ರಗತಿ, ಜವಾಬ್ದಾರಿ ಹೆಚ್ಚಲಿದೆ. ದಾನ ಧರ್ಮಗಳಲ್ಲೇ ತೊಡಗಿಸ್ಕೊಳ್ತೀರಿ. ಇನ್ನು ಉದ್ಯೋಗಿಗಳಿಗೆ ಕೂಡ ಬಡ್ತಿ ಸಿಗಲಿದೆ. ಆದರೆ ತಾಯಿಯ ಆರೋಗ್ಯದತ್ತ ಹೆಚ್ಚು ಗಮನವನ್ನು ಕೊಡಬೇಕಾಗತ್ತೆ. ಇನ್ನು ಮಕ್ಕಳ ವಿಚಾರದಲ್ಲಿ ಕೂಡ ತುಂಬಾ ಅಸಮಾಧಾನ, ಪರಸ್ಪರ ಭಿನ್ನಾಭಿಪ್ರಾಯ ಉಂಟಾಗಿ ಬೇಸರ ಆಗುತ್ತೆ. ಕಾನೂನು ಹೋರಾಟಗಳೇನಾದರೂ ಇದ್ದಲ್ಲಿ ನೀವು ಕೋರ್ಟ್ ಮೆಟ್ಲು ಹತ್ತಿದ್ರೆ ನಿಮ್ಮದೇ ಜಯ ಸಿಗುತ್ತೆ. ಅಥವಾ ಹೀಗೆ ಊರ ಕಡೆ, ಹಳ್ಳಿಗಳ ಕಡೆ ಆದರೆ ಪಂಚಾಯಿತಿಗಳಲ್ಲೇ ಮುಗಿದೋಗುತ್ತೆ, ಅಲ್ಲೂ ಕೂಡ ಜಯ ನಿಮ್ಮ ಪಾಲಿಗೆನೇ ಬರುತ್ತೆ. ಇನ್ನು ಮನೆಯೊಳಗೆ ಇರುವಾಗಲೂ ಹಾಗೂ ಹೊರಗೆ ಹೋಗುವಾಗಲೂ ಜಾಗ್ರತೆ ಅಗತ್ಯ. ಯಾಕೆಂದರೆ ಕಳ್ಳತನ ಆಗೋ ಸಾಧ್ಯತೆಗಳು ಇದೆ. ಇನ್ನು ಸಂಕಷ್ಟಗಳ ಪರಿಹಾರಕ್ಕಾಗಿ ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಳಿ. ಸಾಧ್ಯವಾದರೆ ಲಕ್ಷ್ಮೀನಾರಾಯಣರ ದೇವಸ್ಥಾನಕ್ಕೆ ತುಳಸಿಯನ್ನು ಕೊಡಿ, ಶುಭವಾಗಲಿ. ಈಗ ಎರಡನೇದಾಗಿ ವೃಷಭ ರಾಶಿ. ವೃಷಭ ರಾಶಿಯ ರಿಯಲ್ ಎಸ್ಟೇಟ್ ಮತ್ತು ಭೂ ವ್ಯವಹಾರದಲ್ಲಿ ತೊಡಗಿಸಿಕೊಂಡಿರೋರಿಗೆ ಲಾಭ ಖಂಡಿತ ಸಿಗುತ್ತೆ. ಅಥವಾ ಭೂಮಿ ಮಾರಾಟದಿಂದನೂ ಕೂಡ ನಿಮಗೆ ಲಾಭ ಸಿಗಲಿದೆ. ಧಾರ್ಮಿಕ ವಿಷಯಗಳಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ. ಈ ರಾಶಿಯ ನ್ಯಾಯ ನಿರ್ಣಯ ಮಾಡ್ತಕ್ಕಂಥವರು ಮತ್ತು ಮಾರ್ಗದರ್ಶಕರಿಗೆ ತುಂಬಾ ಒಳ್ಳೆಯ ಹೆಸರು, ಕೀರ್ತಿ, ಗೌರವ ಸಿಗಲಿದೆ. ಮತ್ತು ಪಿತ್ತದ ಸಮಸ್ಯೆ, ತಲೆ ಸುತ್ತು, ಹೊಟ್ಟೆ ಉರಿ, ಬಾಯಿ ಹುಣ್ಣು ಸಮಸ್ಯೆಯಿಂದ ನೀವು ನರಳ್ತೀರಿ. ಆದಷ್ಟು ಮಜ್ಜಿಗೆ, ಎಳ್ನೀರು ಮತ್ತು ಕಡಿಮೆ ಖಾರ ಇರತಕ್ಕಂಥ ಪದಾರ್ಥಗಳನ್ನು ಸೇವಿಸಿ ಒಳ್ಳೆಯದಾಗುತ್ತೆ. ಇನ್ನು ಏನೋ ಹೇಳ್ತಾರಲ್ಲ ಗಾದೆ, ಮಾತಿನಿಂದಲೇ ಹಗೆಯು ಮಾತಿನಿಂದಲೇ ಬಗೆಯು ಅನ್ನೋ ಹಾಗೆ ನೀವು ಆಡೋ ಮಾತಿನ ಬಗ್ಗೆ ಖಂಡಿತ ಎಚ್ಚರವನ್ನು ವಹಿಸಲೇಬೇಕು. ನಿಮ್ಮ ಬುದ್ಧಿ ನಿಮ್ಮ ಕೈನಲ್ಲಿ ಇಟ್ಕೊಳ್ಳಿ. ಇಲ್ಲಾಂದರೆ ಒಂದು ಮಾತಾಡೋಕ್ಕೆ ಹೋಗಿ ಇನ್ನೇನೋ ಮಾತಾಡಿ ಜಗಳಕ್ಕೆ ಕಾರಣವಾಗೋ ಪರಿಸ್ಥಿತಿ ಉಂಟಾಗುತ್ತೆ. ರಾಜಕೋಪಕ್ಕೆ ಗುರಿಯಾಗ್ತೀರಿ. ಅಂದರೆ ಸುಖ ಸುಮ್ಮನೆ ಅಪವಾದ ಬರೋದು, ಮೇಲಧಿಕಾರಿಗಳು ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಬಂದು ನಿಮ್ಮನ್ನು ವಿಚಾರಣೆಗೆ ಒಳಪಡಿಸ್ತಕ್ಕಂತಹ ಸಾಧ್ಯತೆಗಳಿವೆ. ಎಚ್ಚರ. ಈ ಸಂಕಷ್ಟಗಳ ಪರಿಹಾರವಾಗಿ ಗಣೇಶನಿಗೆ ಗರಿಕೆ ಹುಲ್ಲನ್ನು ಸಮರ್ಪಿಸಿ ವಿಘ್ನರಾಜಾಯ ನಮಃ, ವಿಘ್ನರಾಜಾಯ ನಮಃ ಅಂತ 21 ಸಲ ಹೇಳಿಕೊಳ್ಳಿ, ಶುಭವಾಗಲಿ. ಈಗ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಯಾಕೋ ವಿಪರೀತ ಖರ್ಚು ಅಂತ ಅನಿಸುತ್ತೆ. ಜೊತೆಗೆ ಅನಾರೋಗ್ಯ ಬೇರೆ ಕಾಡುತ್ತೆ. ಯಾವುದಾದ್ರೂ ಕೆಲಸವನ್ನು ಮಾಡೋಣ ಅಂತ ಒಂದೇ ಹೆಜ್ಜೆಯನ್ನು ಇಡುವಾಗಲೇ ಆತ್ಮವಿಶ್ವಾಸದ ಕೊರತೆ ನಿಮ್ಮನ್ನು ಕಾಡುತ್ತೆ ನೋಡಿ. ಮತ್ತು ಬೆನ್ನು, ಭುಜಗಳ ನೋವು, ನರಗಳಲ್ಲಿ ತೊಂದರೆ, ರಕ್ತದೊತ್ತಡದ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಪತಿ ಪತ್ನಿಯರ ನಡುವೆ ಕಲಹ ಉಂಟಾಗತ್ತೆ. ಇದು ಪರಸ್ಪರ ಏನು ಹೇಳ್ತಾರೆ, ಸಂವಹನದ ಕೊರತೆ ಅಂತಂದರೆ ಕಮ್ಯುನಿಕೇಷನ್ ಗ್ಯಾಪ್ ಅಂತ ಹೇಳ್ಬೋದು. ಮತ್ತು ಚಾಡಿ ಮಾತು, ಇದರಿಂದ ಇಂತಹ ಸಮಸ್ಯೆ ಆಗ್ತಾ ಇರುತ್ತೆ. ಸ್ವಲ್ಪ ಇಬ್ಬರು ಪರಸ್ಪರ ಕೂತು ಪತಿ ಪತ್ನಿ ಕುಳಿತು ಮಾತನಾಡಿ ಸಮಸ್ಯೆನ ಬಗೆಹರಿಸ್ಕೊಳ್ಳಿ. ಮತ್ತು ತಾಯಿ ಜೊತೆಗೆ ಕೂಡ ಭಿನ್ನಾಭಿಪ್ರಾಯ ಬರೋದ್ರಿಂದ ಇಲ್ಲಿ ಕೂಡ ತಾಳ್ಮೆ ನಿಮಗೆ ಬಹಳನೇ ಮುಖ್ಯ ಆಗುತ್ತೆ. ಇನ್ನು ಒಬ್ಬರೇ ದ್ವಿಚಕ್ರ ವಾಹನದಲ್ಲಿ ಸಂಚರಿಸುವಾಗ ಜೋಪಾನ, ಅಪಘಾತಗಳಾಗ್ತಕ್ಕಂತಹ ಸಾಧ್ಯತೆ ಇದೆ. ನೀವು ಸರಿಯಾಗಿ ವಾಹನ ಚಲಾಯಿಸ್ತಾ ಇದ್ರೂ ಹಿಂದಿನಿಂದ ಬಂದವರು ಗುದ್ದುವ ಕಾರಣ ತೊಂದರೆಗೆ ಒಳಗಾಗ್ತೀರಿ. ಮತ್ತು ವಿದೇಶಕ್ಕೆ ತೆರಳಿದವರು ವಾಪಸ್ ಬರೋದಕ್ಕೆ ಇದು ಸಕಾಲವಾಗಿದೆ. ಮತ್ತು ಔಷಧಿ ವ್ಯಾಪಾರಿಗಳಿಗೆ ಸ್ವಲ್ಪ ತೊಂದರೆ ಇದೆ. ನೆಂಟರಿಷ್ಟರು ಹಾಗೂ ಸ್ನೇಹಿತರಿಂದ ಅಗತ್ಯ ಸಹಕಾರ ಸಿಗೋದ್ರಿಂದ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗುತ್ತೆ ನಿಮಗೆ. ಇನ್ನು ಸಂಕಷ್ಟಗಳ ಪರಿಹಾರಕ್ಕೆ ಶ್ರೀ ಲಕ್ಷ್ಮೀ ನರಸಿಂಹ ಸ್ತೋತ್ರವನ್ನು ಹೇಳ್ಕೊಳ್ಳಿ, ಶುಭವಾಗಲಿ. ಈಗ ಕಟಕ ರಾಶಿ. ಕಟಕ ರಾಶಿಯವರು ಕೂಡ ಒಂದಿಷ್ಟು ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಳ್ಳೇಬೇಕು ನೋಡಿ. ಸೋಮಾರಿತನವನ್ನು ಬಿಡಬೇಕು. ಯಾಕೆಂದರೆ ನಿಮಗೆ ನೀವೇ ಒತ್ತಡವನ್ನು ಉಂಟು ಮಾಡ್ಕೊಳ್ತೀರಿ. ಇದೇ ದೊಡ್ಡ ಸಮಸ್ಯೆಯಾಗಿ ನಿಮ್ಮ ಕೆಲಸಗಳಿಗೆ ಅಡ್ಗಾಲು ಹಾಕತ್ತೆ. ಕೆಲಸಗಳಾಗದೇ ಇದ್ದಾಗ ಮಾನಸಿಕವಾಗಿ ಖಿನ್ನತೆ ಕಾಡುತ್ತೆ, ಉಸಿರಾಟದ ತೊಂದರೆ ಉಂಟಾಗುತ್ತೆ, ಶ್ವಾಸಕೋಶದ ಸೋಂಕು ಬರ್ತಕ್ಕಂತಹ ಸಾಧ್ಯತೆಗಳು ನಿಮಗಿದೆ. ಶೀತ ಪದಾರ್ಥಗಳಿಂದ ಸ್ವಲ್ಪ ದೂರ ಇರಿ. ದಿನ ಕಳೆದ ಹಾಗೆ ಹಣಕಾಸಿನ ವಿಷಯದಲ್ಲಿ ಚೇತರಿಕೆ ಉಂಟಾಗುತ್ತೆ. ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲ ಸಿಗುತ್ತೆ ನಿಮಗೆ. ಮತ್ತು ನಿಮಗೆ ನಿಮ್ಮ ಸಂಬಂಧಿಕರಿಂದ, ಬಂಧು ಬಾಂಧವರಿಂದ ಒಳ್ಳೆಯ ಉಡುಗೊರೆ ಸಿಗುತ್ತೆ. ಹೊಸ ಬಟ್ಟೆಗಳನ್ನು ಖರೀದಿ ಮಾಡ್ತೀರಿ. ಇನ್ನು ಈಗಾಗಲೇ ಹೇಳಿದ ಹಾಗೆ ಸೋಮಾರಿತನವನ್ನು ಬಿಟ್ಟರೆ ತುಂಬ ಒಳ್ಳೆಯದು. ತಂದೆ ಮತ್ತು ತಾತನ ಆರೋಗ್ಯದಲ್ಲಿ ಎಚ್ಚರಿಕೆ ಅಗತ್ಯ. ಸಂಕಷ್ಟಗಳ ಪರಿಹಾರಕ್ಕಾಗಿ ಬೆಳಗ್ಗೆ ಸಂಜೆ ಪ್ರಾಣಾಯಾಮ ಹಾಗೂ ವಾಕ್ ಮಾಡಿ, ಒಳ್ಳೆಯದಾಗತ್ತೆ, ಶುಭವಾಗಲಿ. ಸಿಂಹರಾಶಿ. ಸಿಂಹರಾಶಿಯವರು ಇನ್ನೇನು ಗೆದ್ದೇ ಬಿಡ್ತೀವಿ ಅಂತ ಬೀಗ್ತಾ ಇರುವಾಗಲೇ ಏನೋ ಆತಂಕ, ದುಗುಡವನ್ನು ಅನುಭವಿಸ್ಬೇಕಾಗತ್ತೆ. ಆರೋಗ್ಯದಲ್ಲೂ ಸ್ವಲ್ಪ ಏರುಪೇರು ಉಂಟಾಗತ್ತೆ. ನಿಮ್ಮ ರಾಶಿಯಾಧಿಪತಿಗೇನೆ ಗ್ರಹಣ ಹಿಡಿದಿದೆ ಅಲ್ವಾ, ಹೀಗಾಗಿ ಕಣ್ಣು, ಹೃದಯ ಸೇರಿದ ಹಾಗೆ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ. ಲವಲವಿಕೆ ಅನ್ನೋದು ಇರೋದಿಲ್ಲ.
ಖರ್ಚು ಜಾಸ್ತಿ. ಮಾತಿನ ಮೇಲೆ ಹಿಡಿತವಿಲ್ಲದಿದ್ದರೆ ಸ್ನೇಹಿತರು, ಬಂಧು ಬಳಗದವರು ಜೊತೆಗೆ ಅಕ್ಕಪಕ್ಕದವರ ಕೆಂಗಣಿಗೂ ನೀವು ಗುರಿಯಾಗಬೇಕಾಗುತ್ತೆ. ಹೀಗಾಗಿ ಮಾತಿನ ಮೇಲೆ ಹಿಡಿತವನ್ನು ಇಟ್ಕೊಳ್ಳಿ. ಇನ್ನು ದುಶ್ಚಟಗಳಿಂದ ದೂರವಿರಿ. ಒಂದು ಸಲ ಈ ದುಶ್ಚಟಗಳಿಗೆ ನೀವು ಸಿಕ್ಕಾಕೊಂಡ್ಬಿಟ್ರೆ ಅದರಿಂದ ಹೊರಗಡೆ ಬರೋದು ತುಂಬಾ ಕಷ್ಟವಾಗುತ್ತೆ. ಇದ್ರ ಜೊತೆಗೆ ನಿಮಗೆ ಈ ವಂಚನೆ ಆಗೋ ಸಾಧ್ಯತೆಗಳಿರುತ್ತೆ. ಹೀಗಾಗಿ ನಯವಂಚಕರಿಂದ ದೂರ ಇರಿ. ದುಡ್ಡು ಡಬಲ್ ಮಾಡಿಕೊಡ್ತೀವಿ, ಫಟಾಫಟ್ ಅಂತ ಕೆಟ್ಟೋಗಿರೋ ಕಿಡ್ನಿ ತೆಗೆದು ಒಳ್ಳೆ ಕಿಡ್ನಿ ಹಾಕ್ಸ್ಕೊಡ್ತೀವಿ ಅಂತೆಲ್ಲ ಹೇಳೋ ನಯವಂಚಕರ ಮಾತಿಗೆ ಮರಳಾಗಬೇಡಿ, ಜೋಪಾನ. ಇನ್ನು ಗ್ರಹಣದ ಎರಡನೇ ವಾರದಲ್ಲಿ ನೀವು ಸಾಕಷ್ಟು ಶುಭ ಫಲಗಳನ್ನೇ ನೋಡ್ತೀರಿ. ಒಡ ಹುಟ್ಟಿದವರಿಂದ ಸಹಕಾರ ಸಿಗುತ್ತೆ. ವೃತ್ತಿಯಲ್ಲಿ ಕೂಡ ನೀವು ತುಂಬಾ ಆತ್ಮವಿಶ್ವಾಸದಿಂದ ಮುನ್ನಡೆತೀರಿ. ಸಂಕಷ್ಟಗಳ ನಿವಾರಣೆಗಾಗಿ ಪ್ರತಿದಿನ ಬೆಳಗ್ಗೆ 8:30 ಒಳಗೆ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಿ. ಶುಭವಾಗಲಿ. ಕನ್ಯಾ ರಾಶಿ. ರಾಶಿಯಲ್ಲಿಯೇ ಗ್ರಹಣವಾಗಿದೆ. ಹಾಗಂತ ಹೆದರೋದು ಬೇಕಿಲ್ಲ. ನೀವು ಹೆದರೋರು ಅಲ್ಲ. ಏನೇ ಬರಲಿ ಎದುರಿಸ್ತೀನಿ ಅನ್ನೋ ತಾಳ್ಮೆಯನ್ನು ತಗೊಳ್ಳಿ. ಮನೆಯ ಸದಸ್ಯರ ಜೊತೆ ಆಗಿರಬಹುದು, ನೀವು ಕೆಲಸ ಮಾಡೋ ಕಡೆ, ವ್ಯಾಪಾರ ಮಾಡೋ ಕಡೆ, ಹೀಗೆ ಯಾವುದೇ ಸ್ಥಳದಲ್ಲಿ ಸಹನೆಯಿಂದ ವರ್ತಿಸಿ. ವ್ಯವಹಾರಗಳಲ್ಲಿ ಜೋಪಾನ, ಅವಸರದ ನಿರ್ಧಾರ ಬೇಡ. ಇನ್ನು ದಂಪತಿಯ ನಡುವೆ ಸರಸ ವಿರಸ ಸಮನಾಗಿರುತ್ತೆ. ಮದುವೆಗಾಗಿ ವರನನ್ನು ಹುಡುಕ್ತಿರೋ ಕನ್ಯೆಯರು ಹಾಗೂ ಕನ್ಯೆಯನ್ನು ಹುಡುಕ್ತಿರೋ ಗಂಡುಗಳು ಜೋಪಾನ. ಬೆಳ್ಳಗಿರೋದೆಲ್ಲ ಹಾಲು ಅಂತ ನಂಬ್ದಲೇನೆ ಹಿರಿಯರ ಜೊತೆ ಕೂತು ಚರ್ಚಿಸಿ ಆಮೇಲೆ ಸಂಬಂಧಕ್ಕೆ ಒಪ್ಪಿಗೆಯನ್ನು ಕೊಡಿ. ಇಲ್ಲವಾದರೆ ಕಾಸು ದಂಡ ತಲೆನೋ ಬೋಳು ಅಂತಾರಲ್ಲ, ಹಾಗೆ ವಂಚನೆಗೆ ಒಳಗಾಗ್ತೀರಿ, ಜೋಪಾನ. ಸಂಕಷ್ಟಗಳ ಪರಿಹಾರಕ್ಕಾಗಿ ದೇವಿ ಖಡ್ಗಮಾಲಾ ಸ್ತೋತ್ರವನ್ನು ಹೇಳಿಕೊಳ್ಳಿ. ಶುಭವಾಗಲಿ. ತುಲಾರಾಶಿ. ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅಂತ ಯೋಚಿಸ್ತಿರೋ ವಿದ್ಯಾರ್ಥಿಗಳು ಹಾಗೂ ವಿದೇಶದಲ್ಲೇ ಉದ್ಯೋಗವನ್ನು ಮಾಡಬೇಕು ಅಂದ್ಕೊಂಡಿರೋರಿಗೆ ಒಳ್ಳೆಯ ಸಮಯ. ಪ್ರಯತ್ನ ಪಟ್ಟರೆ ಖಂಡಿತ ವಿದೇಶಕ್ಕೆ ಹೋಗಬಹುದು. ಇನ್ನು ಈಗಾಗಲೇ ಕೈಗೊಂಡಿರೋ ಅನೇಕ ಕಾರ್ಯಗಳಲ್ಲಿ ತುಲಾರಾಶಿಯವರಿಗೆ ತಕ್ಕ ಮಟ್ಟಿಗೆ ಯಶಸ್ಸು ಸಿಗುತ್ತೆ. ಆರ್ಥಿಕವಾಗಿ ಪ್ರಗತಿ ಉಂಟಾಗಲಿದೆ. ಶತ್ರುಗಳ ನಾಶವಾಗಿ ಜಯ ನಿಮ್ಮದೇ ಆಗುತ್ತೆ. ಆದರೆ ಆರೋಗ್ಯದ ವಿಚಾರದಲ್ಲಿ ತೊಂದರೆ ಆಗೋ ಸಾಧ್ಯತೆ ಇದೆ. ಹೊಟ್ಟೆ ಶೂಲೆ, ಕೈಕಾಲುಗಳ ನೋವು ಕಾಡುತ್ತೆ. ಪತಿ ಪತ್ನಿ ಹಾಗೂ ಮನೆಯ ಹಿರಿಯರ ಆರೋಗ್ಯದಲ್ಲಿಯೂ ಕೂಡ ಏರುಪೇರಾಗುತ್ತೆ. ಆದಾಗ್ಯೂ ಎಲ್ಲ ಕಷ್ಟಗಳನ್ನು ದಾಟಿ ಮುನ್ನಡೆತಕ್ಕಂಥ ಧೈರ್ಯ ನಿಮಗೆ ಸಿಗಲಿದೆ ಅನ್ನೋದು ಸಂತೋಷದ ವಿಚಾರ. ಇನ್ನು ಸಂಕಷ್ಟಗಳ ಪರಿಹಾರಕ್ಕೆ ಶ್ರೀ ಲಕ್ಷ್ಮೀ ನರಸಿಂಹ ಕರಾವಲಂಬ ಸ್ತೋತ್ರವನ್ನು ಹೇಳಿಕೊಳ್ಳಿ. ಶುಭವಾಗಲಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ಸೂರ್ಯಗ್ರಹಣದ ಪ್ರಭಾವದಿಂದ 60% ಶುಭ ಫಲಗಳಿವೆ ಅಂತ ಹೇಳಬಹುದು. ಹಣದ ಹರಿವು ತುಂಬಾ ಚೆನ್ನಾಗಿರುತ್ತೆ. ಹಿಂದಿನ ಅನೇಕ ಸಮಸ್ಯೆಗಳಿಂದ ಹೊರಗಡೆ ಬರ್ತೀರಿ. ಇನ್ನು ಮನೆಯಲ್ಲಿ ಪುಟ್ಟ ಮಕ್ಕಳಿದ್ರೆ ಅವರ ಆರೋಗ್ಯ ಹಾಗೂ ನಿಮ್ಮ ತಾಯಿಯವರ ಆರೋಗ್ಯದಲ್ಲಿ ಕೂಡ ಏರುಪೇರು ಉಂಟಾಗಲಿದೆ. ಹಾಗೆಯೇ ನಿಮ್ಮ ಆರೋಗ್ಯದಲ್ಲೂ ಕೂಡ ವ್ಯತ್ಯಾಸ ಆಗುತ್ತೆ. ಮೈಕೈ ನೋವು, ಬೆನ್ನು ನೋವು, ಮೂಳೆ ಮಾಂಸಖಂಡಗಳಲ್ಲಿ ಬಲವೇ ಇಲ್ಲವೇನೋ ಅನ್ನೋ ಅಷ್ಟು ನಿಶ್ಶಕ್ತಿ ಕಾಡುತ್ತೆ. ಸ್ವಲ್ಪ ಸಮಯ ಸಿಕ್ಕರೂ ಎಲ್ಲೂ ಹೋಗೋದು ಬೇಡ, ಸುಮ್ಮನೆ ಮಲಗಿರೋಣ ಅಂತ ಮನಸ್ಸಿಗನ್ಸುತ್ತೆ.
ಆದರೆ ಈ ಎಲ್ಲ ಸಮಸ್ಯೆಗಳು ಕೇವಲ ಒಂದೆರಡು ವಾರವಷ್ಟೇ. ನಂತರ ನವದುರ್ಗೆಯರ ಕೃಪೆಯಿಂದ ಎಲ್ಲವೂ ಶುಭವಾಗುತ್ತೆ. ಸಂಕಷ್ಟಗಳ ಪರಿಹಾರಕ್ಕೆ ಹನುಮಂತ ಅಥವಾ ಶನಿದೇವರಿಗೆ ಎಳ್ಳೆಣ್ಣೆಯನ್ನು ಕೊಡಿ, ಒಳ್ಳೆಯದಾಗಲಿ. ಧನುಸ್ಸು ರಾಶಿ. ಧನುಸ್ಸು ರಾಶಿಯವರಿಗೆ ಶತ್ರು ಬಾಧೆ ಹೆಚ್ಚಾಗ್ತಾ ಇದೆ. ಸಾಧ್ಯವಾದಷ್ಟು ನಿಮ್ಮನ್ನು ದ್ವೇಷಿಸುವುದರಿಂದ ದೂರನೇ ಇರಿ. ಮನೆಯಲ್ಲಿ ಕೂಡ ಮೌನಧಾರಣೆ ನಿಮಗೆ ಅತ್ಯಗತ್ಯ. ಯಾಕೆಂದರೆ ಪರಸ್ಪರ ನಿಮ್ಮ ಮನೆಯ ಸದಸ್ಯರೊಡನೆಯೇ ಭಿನ್ನಾಭಿಪ್ರಾಯ, ಅಸಮಾಧಾನ ಭುಗಿಲೇಳೋ ಸಾಧ್ಯತೆಗಳು ಹೆಚ್ಚಾಗಿದೆ. ಅವಿವಾಹಿತರೇನಾದರೂ ಇದ್ದರೆ ಮದುವೆ ವಿಚಾರದಲ್ಲಿ ಅವಸರ ಬೇಡ. ಮದುವೆ ಗೊತ್ತಾಗಿ ಕೊನೆಯಲ್ಲಿ ನಿಂತು ಹೋಗುವ ಸಾಧ್ಯತೆ ಇದೆ. ಆರೋಗ್ಯದ ವಿಚಾರದಲ್ಲಿಯೂ ಗಮನ ಅತ್ಯಗತ್ಯ. ಪಿತ್ತಕೋಶ, ಮೂತ್ರಕೋಶ, ಮೂತ್ರಪಿಂಡಗಳ ಸಮಸ್ಯೆಗಳಲ್ಲಿ ಯಾವುದಾದ್ರೂ ನಿಮಗೆ ಕಾಣಿಸ್ಕೊಳ್ಳೋ ಸಾಧ್ಯತೆ ಹೆಚ್ಚಾಗಿದೆ. ಮನೆಯಿಂದ ಹೊರಗೆ ಹೋಗುವಾಗ ಬಾಗಿಲನ್ನು ಸರಿಯಾಗಿ ಭದ್ರಪಡಿಸ್ಕೊಂಡಿದ್ದೀರಾ ಗಮನಿಸಿ. ಮತ್ತು ಹೊರಗೆ ಹೋದ್ಮೇಲೂ ಜೋಪಾನ. ಯಾಕೆಂದರೆ ಕಳ್ಳಕಾಕರು, ಜೇಬುಗಳರ ಕೈ ಚಳಕದಿಂದ ನಿಮ್ಮ ಅಮೂಲ್ಯ ವಸ್ತುಗಳನ್ನು ಕಳೆದುಕೊಳ್ತಕ್ಕಂತಹ ಸಾಧ್ಯತೆಗಳಿವೆ. ಸಂಕಷ್ಟಗಳ ಪರಿಹಾರಕ್ಕೆ ಸಾಯಿಬಾಬಾ, ದತ್ತಾತ್ರೇಯ ಹೇಗೆ ಯಾವುದೇ ಗುರುಗಳಿಗೆ ಬಾಳೆಹಣ್ಣನ್ನು ಸಮರ್ಪಿಸಿ ಶುಭವಾಗಲಿ. ಮಕರ ರಾಶಿಯವರಿಗೆ ಶತ್ರುಗಳ ಕಾಟ ತಪ್ಪತ್ತೆ. ಆದರೆ ಹಣದ ವ್ಯವಹಾರದಲ್ಲಿ ವಂಚನೆಗೆ ಒಳಗಾಗ್ತಕ್ಕಂತಹ ಸಾಧ್ಯತೆ ಇದೆ, ಜೋಪಾನ. ದಾಖಲೆಗಳಿಲ್ಲದೇನೆ ಯಾವ ವ್ಯವಹಾರವನ್ನು ಮಾಡೋಕ್ಕೆ ಹೋಗಬೇಡಿ. ಇನ್ನು ಒಂದಲ್ಲ ಒಂದು ರೋಗ ನಿಮ್ಮನ್ನು ಕಾಡುತ್ತೆ. ಜ್ವರ ಇರಬಹುದು, ಬಾಯಿ ಹುಣ್ಣು ಇರಬಹುದು, ಮಂಡಿ ನೋವು ಅಥವಾ ಹೊಟ್ಟೆನಲ್ಲಿ ಗುಡುಗುಡು, ಹೊಟ್ಟೆ ಉಬ್ಬರದಿಂದ ಸಂಕಟ ಪಡ್ತೀರಿ. ಮತ್ತು ನವರಂಧ್ರಗಳಲ್ಲಿಯೂ ಕೂಡ ಎಲ್ಲೋ ತುರಿಕೆ, ಉರಿ ಬಾಧೆಯಾಗಿ ಸಾಕಪ್ಪ ಅನ್ನೋ ಹಾಗಾಗತ್ತೆ. ಆಮೇಲೆ ಒಡ ಹುಟ್ಟಿದವ್ರ ಜೊತೆಗೆ ಜಗಳ ಮಾಡ್ಕೊಳ್ತೀರಿ. ಆದರೆ ತಂದೆ ಹಾಗೂ ತಾತನ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಾಣ್ತೀರಿ. ಇನ್ನು ವಾಹನ ಅಪಘಾತ ಆಗ್ತಕ್ಕಂತಹ ಸಂಭವ ಕೂಡ ಇದೆ. ಇನ್ನು ಉಷ್ಣ ಪ್ರಕೋಪ ಹೆಚ್ಚು ಉಂಟು ಮಾಡ್ತಕ್ಕಂಥ ಆಹಾರವನ್ನು ನೀವು ಸೇವಿಸದೇ ಇರೋದು ಒಳ್ಳೆಯದು. ಹಾಗೆಯೇ ದೇಹವನ್ನು ತಂಪು ಮಾಡ್ತಕ್ಕಂತಹ ಗಸಗಸೆ ಪಾಯಸ, ಸೀಮೆ ಅಕ್ಕಿ ಅಥವಾ ಬಾರ್ಲಿ ಗಂಜಿ ಸೇವಿಸಿ. ಇನ್ನು ಧಾರ್ಮಿಕವಾದ ಪರಿಹಾರವನ್ನು ಹೇಳ್ಬೋದು. ಅದು ಅಂದರೆ ಶ್ರೀರಾಮರಕ್ಷಾ ಸ್ತೋತ್ರವನ್ನು ಹೇಳ್ಕೊಳ್ಳಿ, ಶುಭವಾಗಲಿ. ಕುಂಭರಾಶಿ. ಕುಂಭರಾಶಿಯ ಬಹುತೇಕರಲ್ಲಿ ಯಾಕೋ ಲವಲವಿಕೆಯೇ ಇರೋದಿಲ್ಲ. ಜೀವನ ಸಪ್ಪೆ ಸಪ್ಪೆ ಅನಿಸುತ್ತೆ. ಮಂಕಾಗಿರ್ತೀರಿ. ಕೆಲಸಗಳಲ್ಲಿ ಚುರುಕುತನ ಇರೋದಿಲ್ಲ. ಮಂದಗತಿಯಲ್ಲಿ ಕೆಲಸಗಳು ಸಾಗ್ತಾ ಇರುತ್ತೆ. ಊಟ ರುಚಿಸದೇ ಹೋಟೆಲ್ ಹುಡ್ಕೊಂಡು ಹೋಗ್ತೀರಿ. ಇದರಿಂದ ಹೊಟ್ಟೆಯಲ್ಲಿ ತೊಂದರೆ ಶುರುವಾಗುತ್ತೆ. ಇನ್ನು ಮನೆಯಲ್ಲಿ ಮಕ್ಕಳಿದ್ದರೆ ಅವರ ಆರೋಗ್ಯದ ಗಮನ ಕೊಡಿ. ಎತ್ತರದ ಪ್ರದೇಶ, ಬೆಂಕಿ ಬಳಿ ಹೋದಾಗ ಜಾಗ್ರತೆ. ಇಂತಹ ಸ್ಥಳಗಳಲ್ಲಿ ಅವಘಡ ಹೆಚ್ಚಾಗೋ ಸಾಧ್ಯತೆ ಇದೆ, ಜೋಪಾನ. ಇನ್ನು ಆರೋಪಗಳಿಗೆ, ಅಪವಾದಗಳಿಗೆ ಗುರಿಯಾಗ್ತೀರಿ. ಹಿಂದೆ ಮಾಡಿದ ಅಪರಾಧಗಳಿಗೆ ತಕ್ಕ ಶಿಕ್ಷೆಯನ್ನು ಅನುಭವಿಸಬೇಕಾಗತ್ತೆ. ನಿಮ್ಮ ಹಿತೈಷಿಗಳು, ಮಾರ್ಗದರ್ಶಕರ ಮಾತಿಗೆ ಬೆಲೆಯನ್ನು ಕೊಡಿ. ಸಂಕಷ್ಟಗಳ ಪರಿಹಾರಕ್ಕಾಗಿ ಲಲಿತಾಂಬಿಕೆಯ ಸ್ತೋತ್ರಗಳನ್ನು ಹೇಳಿಕೊಳ್ಳಿ, ಶುಭವಾಗಲಿ.
ಮೀನರಾಶಿ. ಮೀನರಾಶಿಯವರಿಗೆ ಧೈರ್ಯಂ ಸರ್ವತ್ರ ಸಾಧನಂ. ಮನಸ್ಥಿತಿ ಸರಿಯಾಗಿ ಇಟ್ಕೊಂಡ್ರೆ ಯಾವುದೇ ಪರಿಸ್ಥಿತಿಯನ್ನು ಎದುರಿಸಬಹುದು ಎಂಬುದು ಮನದಟ್ಟಾಗುವ ಕಾಲ ಇದು. ಹೀಗಾಗಿ ಏನೇ ಕಷ್ಟಗಳು ಬಂದರೂ ದಾಟ್ತೀರಿ. ತಾಯಿಯ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ. ನಿಮ್ಮ ಆರೋಗ್ಯದಲ್ಲೂ ಕೂಡ ಗಮನವನ್ನು ಕೊಡಬೇಕಾಗತ್ತೆ. ಜೀವನ ಶೈಲಿಯನ್ನು ಬದಲಿಸಿಕೊಳ್ಳಿ. ಪತಿ ಪತ್ನಿಯರು ಪರಸ್ಪರ ಅಹಮನ್ನು ಬಿಟ್ಟರೆ ಸಣ್ಣ ಪುಟ್ಟ ವಿಷಯಗಳಿಗೂ ಜಗಳ ವಾಗ್ವಾದ ಮಾಡೋದು ನಿಲ್ಲುತ್ತೆ. ಇನ್ನು ನೀವು ಮೃಷ್ಟಾನ್ನ ಭೋಜನವನ್ನು ಸೇವಿಸ್ತೀರಿ. ಶಿವನ ಕ್ಷೇತ್ರ ದರ್ಶನ ನಿಮಗೆ ಲಭಿಸಲಿದೆ. ಸಂಕಷ್ಟಗಳ ಪರಿಹಾರಕ್ಕೆ ಶಿವನಿಗೆ ಅಭಿಷೇಕವನ್ನು ಮಾಡಿ. ಶುಭವಾಗಲಿ.